Welcome to my channel. ಇವತ್ತು ಮನೆಯಲ್ಲೇ ಸಿಂಪಲ್ಲಾಗಿ ಮನೆ ಮದ್ದು ಒಂದು ಮಾಮೂಲಿ ಪೀರಿಯಡ್ಸ್ ಆದಾಗ ಎಲ್ಲರಿಗೂ ಕಾಮನಾಗಿ ಹೊಟ್ಟೆ ನೋವು, ಕೈ ಕಾಲು ನೋವು ಆ ಥರ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಹಾರ್ಮೋನಲ್ ಇಂಬ್ಯಾಲೆನ್ಸು ಮತ್ತು ಆ ಥರ ಇರೋ ಪ್ರಾಬ್ಲಮ್ಗೆ ಈ ಒಂದು ಮನೆ ಮದ್ದನ್ನು ಒಂದು ಸತಿ ಮಾಡ್ಕೊಂಡು ಟ್ರೈ ಮಾಡಿ ನೋಡಿ ಎಷ್ಟು ಸೊಲ್ಯೂಷನ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಒಂದು ಅರ್ಧ ಸ್ಪೂನು ಮೆಂತ್ಯ, ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಓಂಕಾಳು, ಒಂದು ಸ್ಪೂನು ದೊಡ್ಡ ಇದನ್ನು ಸೋಂಪು ಅಂತಾರೆ, ದೊಡ್ಡ ಜೀರಿಗೆ, ಒಂದು ಹತ್ತು ಕಾಳು ಮೆಣಸು, ಐದು ಏಲಕ್ಕಿ, ಒಂದು ಪಟ್ಟೆ, ಇಷ್ಟು ಹಾಕಿ ಫ್ರೈ ಮಾಡ್ಕೊಳೋಣ. ಸಣ್ಣ ಸ್ಲಿ ಸಿಮ್ಮಲ್ಲಿ ಇಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದನ್ನು ಒಂದು ಸತಿ ನೀವು kashaya ಥರ ಮಾಡಿ ಬೆಳಗ್ಗೆ ಹಾಲು ಹೊಟ್ಟೆನಲ್ಲಿ, ನೈಟು ಊಟ ಆದಿ ಒಂದು ಹತ್ತು ಹದಿನೈದು ನಿಮಿಷ ಆದಮೇಲೆ ಈ kashayನ ಮಾಡ್ಕೊಂಡು ಕುಡಿದ್ರೆ ರೆಗ್ಯುಲರ್ ಪೀರಿಯಡೂ ಚೆನ್ನಾಗಾಗುತ್ತೆ, ಪ್ಲಸ್ಸು ಹೊಟ್ಟೆ ನೋವು ಬರಲ್ಲ, ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಅಂಥ ಪ್ರಾಬ್ಲಮ್ಸ್ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಇದನ್ನೊಂದು ಸತಿ ಟ್ರೈ ಮಾಡಿ ನೋಡಿರಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಆಫ್ ಮಾಡ್ಕೊ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ರೆಡಿಯಾಗಿದೆ. ಈ ಥರ ಪುಡಿ ಮಾಡಿ ಇಟ್ಕೋಬೇಕು. ಇದೊಂದು ಬಾಕ್ಸಲ್ಲಿ ಒಂದು ಏಯ್ಟ್ ಏಯ್ಟ್ ಎಮ್ ಎಮ್ ಕಂಟೈನರಲ್ಲಿ ಹಾಕಿ ಇಟ್ಕೊಳ್ಳಿ. ನಾನು ಈ ಥರ ಸ್ಟೀಲ್ ಬಾಕ್ಸಲ್ಲಿ ಕಂಟೈನರ್ ಸ್ಟೋರ್ ಮಾಡಿ ಇಟ್ಕೋತೀನಿ. ಈಗ ನಾ ಇದನ್ನು ಹೆಂಗೆ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡು ನಾವು ಎಷ್ಟು ಎಷ್ಟು ಕುಡಿತೀವೋ ಅಷ್ಟು ನೀರು ಹಾಕ್ಕೋಬೇಕು. ನಾನು ಈ ಲೋಟ ಈ ಲೋಟದಲ್ಲಿ ಮುಕ್ಕಾಲು ಲೋಟ ನೀರು ಹಾಕ್ತೀನಿ ಹಾಕ್ತೀನಿ ನೀರು ಸ್ವಲ್ಪ ಕಾಯಲಿ. ಸ್ವಲ್ಪ ಬೆಚ್ಚಗಾದಮೇಲೆ ಈಗ ಇದರಲ್ಲಿ ಒಂದು ಸ್ಪೂನ್, ಒಂದು ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಇಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಚೆನ್ನಾಗಿ ಇದನ್ನು ಒಂದೆರಡು ಕುದಿ ಬರಲಿ, ಒಂದೆರಡು ಕುದಿ ಇದೆ. ಈ ಥರ ಒಂದೆರಡು ಕುದಿ ಬಂದರೆ ಸಾಕು. ಈಗ ಆಫ್ ಮಾಡ್ಕೊಳ್ಳೋಣ. ಏನಿದೆ ಅದನ್ನು ಸೋದಿಸ್ಕೊಳ್ಳೋಣ. ಮೇನ್ ಇಂಗ್ರೀಡಿಯೆಂಟ್ಸೇ ನಿಂಬೆಹಣ್ಣು. ಅರ್ಧ ನಿಂಬೆಹಣ್ಣು ಹಾಕಬೇಕು.
ಕಂಟಿನ್ಯೂ ಒಂದು ಹದಿನೈದು ದಿವಸ ಬೆಳಗ್ಗೆ ಸಂಜೆ ಕುಡೀರಿ. ಪೀರಿಯಡ್ ಆಗಿಲ್ಲ ಅನ್ನೋರಿಗೂ ಅದು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಪೀರಿಯಡ್ ಆಗುತ್ತೆ. ಮತ್ತು ಹೊಟ್ಟೆ ನೋವು ಬರಲ್ಲ, ಕೈ ಕಾಲು ನೋವು ಬರಲ್ಲ, ಗ್ಯಾಸಿ ಗ್ಯಾಸ್ ಅಸಿಡಿಟಿ ಆಗಲ್ಲ, ಹೊಟ್ಟೆ ನೋವು ಆಗಲ್ಲ. ತುಂಬ ಹಾರ್ಮೋನ್ ಇಂಬ್ಯಾಲೆನ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಟ್ರೈ ಮಾಡಿ ನೋಡಿರಿ ಹೇಗೆ ಅಂತ ರಿಸಲ್ಟ್ ನೋಡಿಬಿಟ್ಟು ನನಗೆ ಹೇಳಿ, ಕಮೆಂಟ್ ಬ ಕಮೆಂಟ್ ಕಮೆಂಟ್ ಮಾಡಿ ಪ್ಲೀಸ್. ಎಲ್ಲರೂ ಟ್ರೈ ಮಾಡಿರಿ. ಹೆಣ್ಮಕ್ಳಿಗಂತೂ ಇದು ಮನೆಯಲ್ಲೇ ಮಾಡ್ಕೊಳ್ಳೋಂಥ ಸಿಂಪಲ್ಲಾದ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋ ಮನೆ ಮದ್ದು. ಟ್ರೈ ಮಾಡಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಎಷ್ಟೋ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ನಮ್ಮ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಪ್ಲೀಸ್. ಒಂದು ಲೈಕ್ ಕಮೆಂಟ್ ಮಾಡಿ.